ಹೊಸ ವರ್ಷ ಎನ್ನುವುದು ಕೇವಲ ಕ್ಯಾಲೆಂಡರ್ನಲ್ಲಿ ಒಂದು ದಿನ ಬದಲಾಗುವುದು ಅಲ್ಲ. ಅದು ನಮ್ಮ ಮನಸ್ಸಿನಲ್ಲಿ ಹುಟ್ಟುವ ಹೊಸ ಭಾವನೆ, ಹೊಸ ಆಶೆ ಮತ್ತು ಹೊಸ ಕನಸಿನ ಆರಂಭ. ಒಂದು ವರ್ಷ ಮುಗಿದಾಗ ಅದರೊಂದಿಗೆ ನಾವು ಹಲವಾರು ಅನುಭವಗಳನ್ನು, ನೆನಪುಗಳನ್ನು, ಗೆಲುವುಗಳನ್ನು ಮತ್ತು ಸೋಲುಗಳನ್ನು ಹಿಂದಕ್ಕೆ ಬಿಟ್ಟು ಮುಂದಕ್ಕೆ ಸಾಗುತ್ತೇವೆ. ಹೊಸ ವರ್ಷದ ಆರಂಭ ನಮ್ಮ ಜೀವನಕ್ಕೆ ಇನ್ನೊಮ್ಮೆ ಅವಕಾಶ ಎಂಬ ಸಂದೇಶವನ್ನು ನೀಡುತ್ತದೆ. ಪ್ರತಿ ಹೊಸ ವರ್ಷ ನಮಗೆ ಒಂದು ಪ್ರಶ್ನೆ ಕೇಳುತ್ತದೆ: ನೀನು ಈ ವರ್ಷ ಏನಾಗಲು ಬಯಸುತ್ತೀಯಾ? ಕಳೆದ ವರ್ಷ ನಾವು ಮಾಡಿದ ತಪ್ಪುಗಳು, ಅನುಭವಿಸಿದ ನೋವುಗಳು ಮತ್ತು ಕಲಿತ ಪಾಠಗಳು, ಆಲ್ ಆಫ್ ದೆಮ್ ಹೊಸ ವರ್ಷದಲ್ಲಿ ನಮ್ಮನ್ನು ಇನ್ನಷ್ಟು ಬಲಿಷ್ಠರನ್ನಾಗಿ ಮಾಡಬೇಕು. ಹೊಸ ವರ್ಷ ಎಂದರೆ ಹಳೆಯದನ್ನು ಮರೆತು ಬಿಡುವುದು ಅಲ್ಲ, ಹಳೆಯದರಿಂದ ಪಾಠ ಕಲಿತು ಹೊಸದಾರಿಗೆ ಕಾಲಿಡುವುದು. ಹೊಸ ವರ್ಷದ ಮೊದಲ ದಿನ ಬೆಳಗಿನ ಜಾವ ಎದ್ದಾಗ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದ ಶಾಂತಿ ಇರುತ್ತದೆ. ಎಲ್ಲವೂ ಹೊಸದಾಗಿ ಆರಂಭವಾಗುತ್ತಿದೆ ಎಂಬ ಭಾವನೆ ಮನಸ್ಸನ್ನು ಹಗುರಗೊಳಿಸುತ್ತದೆ. ಈ ವರ್ಷ ನಾನು ನನ್ನ ಜೀವನವನ್ನು ಬದಲಾಯಿಸುತ್ತೇನೆ ಎಂಬ ಒಂದು ಸಣ್ಣ ನಿರ್ಧಾರವು ದೊಡ್ಡ ಶಕ್ತಿಯನ್ನು ನೀಡುತ್ತದೆ. ಹೊಸ ವರ್ಷ ನಮಗೆ ಮತ್ತೆ ಕನಸು ಕಾಣುವ ಧೈರ್ಯ ಕೊಡುತ್ತದೆ. ಹಿಂದಿನ ವರ್ಷ ಎಲ್ಲರಿಗೂ ಒಂದೇ ರೀತಿಯಲ್ಲಿರೋದಿಲ್ಲ. ಕೆಲವರಿಗೆ ಅದು ಸಂತೋಷದ ವರ್ಷವಾಗಿರಬಹುದು, ಇನ್ನೊಬ್ಬರಿಗೆ ನೋವಿನ ವರ್ಷವಾಗಿರಬಹುದು. ಆದರೆ ಹೊಸ ವರ್ಷದ ವಿಶೇಷತೆ ಏನೆಂದರೆ ಅದು ಯಾರನ್ನೂ ಭೇದಿಸುವುದಿಲ್ಲ. ಎಲ್ಲರಿಗೂ ಸಮಾನವಾಗಿ ಒಂದು ಹೊಸ ಅವಕಾಶ ನೀಡುತ್ತದೆ. ಶ್ರೀಮಂತನಿಗೂ ಬಡವನಿಗೂ, ಯಶಸ್ವಿಗೂ ಹೋರಾಟದಲ್ಲಿರುವವನಿಗೂ, ಎಲ್ಲರಿಗೂ ಹೊಸ ವರ್ಷ ಒಂದೇ ಸಂದೇಶ ಕೊಡುತ್ತದೆ: ಇನ್ನು ಮುಂದೆ ಹೇಗೆ ಬದುಕಬೇಕು ಎಂಬುದು ನಿನ್ನ ಕೈಯಲ್ಲಿದೆ. ಹೊಸ ವರ್ಷ ಎಂದರೆ ಗುರಿಗಳ ವರ್ಷ. ಜನರು ಹೊಸ ಹೊಸ ರೆಸಲ್ಯೂಷನ್ಗಳನ್ನು ಮಾಡುತ್ತಾರೆ. ಯಾರಾದರೂ ಆರೋಗ್ಯದ ಬಗ್ಗೆ ಯೋಚಿಸುತ್ತಾರೆ, ಯಾರಾದರೂ ವಿದ್ಯಾಭ್ಯಾಸದ ಬಗ್ಗೆ, ಇನ್ನು ಕೆಲವರು ಹಣ, ಉದ್ಯೋಗ, ವ್ಯವಹಾರ ಅಥವಾ ಆತ್ಮವಿಶ್ವಾಸದ ಬಗ್ಗೆ. ಕೆಲ ರೆಸಲ್ಯೂಷನ್ಗಳು ಕೆಲವೇ ದಿನಗಳಲ್ಲಿ ಮರೆತು ಹೋಗುತ್ತವೆ, ಆದರೆ ಕೆಲವು ನಿರ್ಧಾರಗಳು ಜೀವನವನ್ನೇ ಬದಲಾಯಿಸುತ್ತವೆ. ಹೊಸ ವರ್ಷ ನಮಗೆ ನಮ್ಮ ಗುರಿಗಳನ್ನು ಮರುಪರಿಶೀಲಿಸಲು ಒಂದು ಉತ್ತಮ ಸಮಯ ನೀಡುತ್ತದೆ. ಹೊಸ ವರ್ಷದ ಆರಂಭದಲ್ಲಿ ನಾವು ನಮ್ಮ ಜೀವನವನ್ನು ಒಂದು ಕ್ಷಣ ನಿಂತು ನೋಡಬೇಕು. ನಾನು ಸರಿಯಾದ ದಾರಿಯಲ್ಲಿ ಇದ್ದೇನೆ? ನನ್ನ ಜೀವನದ ಮೌಲ್ಯಗಳು ಏನು? ನಾನು ನನ್ನ ಕುಟುಂಬಕ್ಕೆ, ನನ್ನ ಆತ್ಮಕ್ಕೆ ನ್ಯಾಯ ಮಾಡುತ್ತಿದ್ದೇನೆ? ಇಂಥ ಪ್ರಶ್ನೆಗಳು ನಮ್ಮನ್ನು ಒಳಗಿನಿಂದ ಶುದ್ಧಗೊಳಿಸುತ್ತವೆ. ಹೊಸ ವರ್ಷ ಕೇವಲ ಹೊರಗಿನ ಬದಲಾವಣೆ ಅಲ್ಲ, ಅದು ಒಳಗಿನ ಬದಲಾವಣೆಯ ಆರಂಭವಾಗಬೇಕು. ಇಂದಿನ ಯುಗದಲ್ಲಿ ಹೊಸ ವರ್ಷ ಎಂದರೆ social media posts, fireworks, party ಮತ್ತು ವಿಶಸ್ ಮಾತ್ರ ಆಗಿಬಿಟ್ಟಿದೆ. ಆದರೆ ಅದರ ಅರ್ಥ ಅದಕ್ಕಿಂತ ತುಂಬಾ ದೊಡ್ಡದು. ಹೊಸ ವರ್ಷ ನಮಗೆ ಶಾಂತವಾಗಿ ಕುಳಿತು ನಮ್ಮ ಜೀವನವನ್ನು ಅರ್ಥಮಾಡಿಕೊಳ್ಳುವ ಅವಕಾಶ ಕೊಡುತ್ತದೆ. ಗದ್ದಲದ ನಡುವೆ ನಾವು ಮರೆತು ಹೋಗಿರುವ ನಮ್ಮ ಮನಸ್ಸಿನ ಧ್ವನಿಯನ್ನು ಕೇಳಿಕೊಳ್ಳುವ ಸಮಯ ಇದು. ಹೊಸ ವರ್ಷ ಕುಟುಂಬದ ಮಹತ್ವವನ್ನು ಕೂಡ ನಮಗೆ ನೆನಪಿಸುತ್ತದೆ. ವರ್ಷವಿಡೀ ಕೆಲಸ, ಓಟ, ಒತ್ತಡಗಳ ನಡುವೆ ನಾವು ನಮ್ಮವರಿಗಾಗಿ ಸಮಯ ಕಳೆಯುವುದನ್ನು ಮರೆತುಬಿಡುತ್ತೇವೆ. ಹೊಸ ವರ್ಷದ ಆರಂಭದಲ್ಲಿ ಕುಟುಂಬದ ಜೊತೆ ಕುಳಿತು ಮಾತನಾಡುವುದು, ನಗುವುದು, ಹಳೆಯ ನೆನಪುಗಳನ್ನು ಹಂಚಿಕೊಳ್ಳುವುದು, ಇವೆಲ್ಲವೂ ಜೀವನಕ್ಕೆ ನಿಜವಾದ ಅರ್ಥವನ್ನು ಕೊಡುತ್ತವೆ. ಹೊಸ ವರ್ಷವು ಕ್ಷಮೆಯ ವರ್ಷವಾಗಬೇಕು. ಹಳೆಯ ವರ್ಷದಲ್ಲಿ ಯಾರಿಗಾದರೂ ನಾವು ನೋವು ಕೊಟ್ಟಿದ್ದರೆ ಅಥವಾ ಯಾರಾದರೂ ನಮಗೆ ನೋವು ಕೊಟ್ಟಿದ್ದರೆ, ಅದನ್ನು ಹೃದಯದಲ್ಲಿ ಹಿಡಿದುಕೊಂಡು ಮುಂದಕ್ಕೆ ಸಾಗುವುದರಿಂದ ಲಾಭ ಇಲ್ಲ.
ಹೊಸ ವರ್ಷ ನಮಗೆ ಕ್ಷಮಿಸುವ ಮನಸ್ಸನ್ನು ಕೊಡಬೇಕು. ಕ್ಷಮೆ ಎಂದರೆ ಸೋಲು ಅಲ್ಲ, ಅದು ಮನಸ್ಸಿನ ಶಾಂತಿಯ ಗೆಲುವು. ಹೊಸ ವರ್ಷದ ಆರಂಭದಲ್ಲಿ ನಾವು ನಮ್ಮ ಆರೋಗ್ಯದ ಬಗ್ಗೆ ವಿಶೇಷವಾಗಿ ಯೋಚಿಸಬೇಕು. ದೇಹ ಮತ್ತು ಮನಸ್ಸು ಎರಡೂ ಆರೋಗ್ಯವಾಗಿದ್ದರೆ ಮಾತ್ರ ಜೀವನದಲ್ಲಿ ಯಶಸ್ಸು ಸಾಧ್ಯ. ಹೆಚ್ಚು ಓಡಾಟ, ಹೆಚ್ಚು ಒತ್ತಡ, ಕಡಿಮೆ ವಿಶ್ರಾಂತಿ ಇವೆಲ್ಲವನ್ನೂ ಸ್ವಲ್ಪ ಕಡಿಮೆ ಮಾಡಿ ನಮ್ಮದೇ ಆರೋಗ್ಯಕ್ಕೆ ಸಮಯ ಕೊಡುವ ನಿರ್ಧಾರ ಹೊಸ ವರ್ಷದಲ್ಲಿ ಬಹಳ ಮುಖ್ಯ. ಹೊಸ ವರ್ಷ ಯುವಕರಿಗೆ ವಿಶೇಷವಾದ ಸಂದೇಶ ಕೊಡುತ್ತದೆ. ಜೀವನ ಸುಲಭ ಅಲ್ಲ, ಆದರೆ ಅಸಾಧ್ಯವೂ ಅಲ್ಲ. ಸೋಲುಗಳು ಬಂದಾಗ ನಿಲ್ಲಬೇಡಿ, ವಿಫಲತೆ ಬಂದಾಗ ಭಯಪಡಬೇಡಿ. ಹೊಸ ವರ್ಷ ನಿಮಗೆ ಮತ್ತೆ ಹೋರಾಡುವ ಅವಕಾಶ ಕೊಟ್ಟಿದೆ. ಇಂದು ಕಷ್ಟದಲ್ಲಿದ್ದರೂ ನಾಳೆ ನಿಮ್ಮ ಕಥೆ ಯಾರಿಗಾದರೂ ಪ್ರೇರಣೆಯಾಗಬಹುದು. ಹೊಸ ವರ್ಷದ ಆರಂಭವು ಆತ್ಮವಿಶ್ವಾಸದ ಆರಂಭವಾಗಬೇಕು. ನಾನು ಮಾಡಬಲ್ಲೆ ಎಂಬ ನಂಬಿಕೆ ನಮ್ಮೊಳಗೆ ಗಟ್ಟಿಯಾಗಬೇಕು. ಹೊರಗಿನ ಪರಿಸ್ಥಿತಿಗಳು ಹೇಗೇ ಇರಲಿ, ನಮ್ಮ ಮನಸ್ಸು ಬಲವಾಗಿದ್ದರೆ ನಾವು ಮುಂದೆ ಸಾಗಬಹುದು. ಹೊಸ ವರ್ಷ ನಮಗೆ ಈ ಧೈರ್ಯವನ್ನು ಮತ್ತೆ ನೆನಪಿಸುತ್ತದೆ. ಒಟ್ಟಿನಲ್ಲಿ ಹೊಸ ವರ್ಷ ಎಂದರೆ ಹೊಸ ಭರವಸೆ. ಅದು ಸಮಯವನ್ನು ಬದಲಾಯಿಸುವುದಿಲ್ಲ, ಆದರೆ ನಮ್ಮನ್ನು ಬದಲಾಯಿಸುವ ಅವಕಾಶ ನೀಡುತ್ತದೆ. ಹೊಸ ವರ್ಷ ನಮ್ಮ ಕೈಗೆ ಕೊಡುವ ಖಾಲಿ ಪುಟದಂತೆ. ಅದರಲ್ಲಿ ನಾವು ಏನು ಬರೆಯುತ್ತೇವೆ ಎಂಬುದು ನಮ್ಮ ಮೇಲೆ ಅವಲಂಬಿತ. ನೋವಿನ ಕಥೆ ಬರೆಯಬಹುದು ಅಥವಾ ಯಶಸ್ಸಿನ ಕಥೆ ಬರೆಯಬಹುದು. ಈ ಹೊಸ ವರ್ಷದಲ್ಲಿ ನಾವು ಒಬ್ಬೊಬ್ಬರೂ ಸ್ವಲ್ಪ ಒಳ್ಳೆಯವರಾಗೋಣ, ಸ್ವಲ್ಪ ಸಹಾನುಭೂತಿಯುಳ್ಳವರಾಗೋಣ, ಸ್ವಲ್ಪ ಧೈರ್ಯವಂತರಾಗೋಣ. ನಮ್ಮ ಕನಸುಗಳಿಗೆ ನ್ಯಾಯ ಮಾಡೋಣ, ನಮ್ಮ ಜೀವನವನ್ನು ಅರ್ಥಪೂರ್ಣವಾಗಿಸೋಣ. ಹೊಸ ವರ್ಷ ಶುಭವಾಗಲಿ ಎಂದರೆ ಕೇವಲ ಮಾತಿನಲ್ಲಿ ಅಲ್ಲ, ನಮ್ಮ ಕಾರ್ಯದಲ್ಲಿ ಅದು ಕಾಣಬೇಕು. ಇದೇ ಹೊಸ ವರ್ಷದ ನಿಜವಾದ ಆರಂಭ.